ಸಿರಿಗಿರಿ ಪೇಟ ಅದು ಅದು ತೆಲಂಗಾಣ, ಮೊಹಮ್ಮದ್ ಮೈಬುಜಾಬು ಅದು ಬಡ್ತಾನ.
ಮೊಹಮ್ಮದ್ ಮೈಬೂ ಸಾಬು ಆದೋ ಬಡತಾನ, ಮೊಹಮ್ಮದ್ ಮೈಬೂ ಸಾಬು ಆದೋ ಬಡತಾನ.
ಮನೆಯಿಲ್ಲ ಮೈಬುಜಾಬಗ ಗುಡಿಸಗ ಜೀವನ, ಎರಡು ಎಕರೆ ಹೊಲ ಆದ ಬಾಳ ಬಡ್ತಾನ, ಎರಡು ಎಕರೆ ಹೊಲ ಅದು ಬಾಳ ಬರ್ತಾನ. ಬಾರ ಇಮಮ್ಮ ದೇವ್ರು ಮೇಯ್ದಾಗ ಬರ್ತಾನ, ಅದೇ ಊರಿನ ಹೆಣ್ಣು ಆಗ್ಯಾನೋ ಲಗ್ನ.
ಆದೇ ಊರಿನ ಹೆಣ್ಣು ಆಗ್ಯಾನ ಲಗ್ನ, ಆದೇ ಊರಿನ ಹೆಣ್ಣು ಆಗ್ಯಾನ ಲಗ್ನ.
ಮಸ್ತನ್ ಬಿ ಹೆಂಡತಿ ಅದು ನಮಕರಣ, ಉಪವಾಸ ವನವಾಸ ಇರ್ತಾರ ದಿನ.
ಉಪವಾಸ ವನವಾಸ ಇರುತ್ತಾರ ದಿನ, ಉಪವಾಸ ವನವಾಸ ಇರುತ್ತಾರ ದಿನ.
ಏ ಬಡತನ ಅಂಬುದು ಹೀನ ಮಾನವನ, ಶ್ರೀಮಂತ ಆದ ಊರಗ ಮಾವನ ಮನಿತಾನ, ಶ್ರೀಮಂತ ಆದ ಊರಗ ಮಾವನ ಮನಿತಾನ. ಮದ್ದತ್ ಮಾಡಪಲಿಲ್ಲ ಹಡದ ಮಗಳನ್ನ, ಇವ್ರು ಕೂಡ ಕೇಳಬಲ್ಲಿಲ್ಲು ಬಹಳ ಸ್ವಾಭಿಮಾನ.
ಇವ್ರು ಕೂಡ ಕೇಳಬಲ್ಲಿಲ್ಲ ಬಹಳ ಸ್ವಾಭಿಮಾನ, ಇವ್ರು ಕೂಡ ಕೇಳಬಲ್ಲಿಲ್ಲ ಬಹಳ ಸ್ವಾಭಿಮಾನ.
ಏ ಬಾರ ಇಮಮ ಸೌರಿ ಬಾಳ ಸದೇವಾನ, ಮೈಬ್ ಸಾಹಬ್ ಮುತ್ಯ ಸತ್ಯವಂತ ಶರಣ.
ಮೈಬೂಬು ಮುತ್ಯ ಸತ್ಯವಂತ ಶರಣ, ಮೈಬೂಬು ಮುತ್ಯ ಸತ್ಯವಂತ ಶರಣ.
ಏ ಬಡ್ಡಿ ತುರ್ತನ ಮುತ್ಯ ಅಚ್ಚ ಹಸಿರು ಪೂರ್ಣ, ನೀರು ಕುಡಿದು ಇರುತ್ತಾರೋ ಉಣ್ಣಂಗ ಚಿನ್ನ, ನೀರು ಕುಡಿದು ಇರುತ್ತಾರ ಉಂಡಂಗ ಚಿನ್ನ. ಹೊಟ್ಟಿ ತುಂಬ ಉಂಡಂಗ ನಿಗಿ ಮಾರಿ ಬಣ್ಣ, ಡೊಂಬಚಾರ ಇಲ್ಲ ಮುತ್ತನ್ ಸತ್ಯವಂತ ಶರಣ.
ಡಮಚಾರ ಇಲ್ಲ ಮುತ್ಯನ ಸತ್ಯವಂತ ಶರಣ, ಡಮಚಾರ ಇಲ್ಲ ಮುತ್ಯನ ಸತ್ಯವಂತ ಶರಣ.
ಏ ಹನ್ನೊಂದು ಫಕೀರ್ ಬಂದರ ಮನೆಗೆ ಒಂದಿನ, ಅಂತರ ಹಸದೇವು ಸರಿಯನ್ನ.
ಅಂತರ ಅಸದೇವಿ ಹುಣಸಾರಿ ಹನ್ನ, ಅಂತರ ಅಸ್ತೀವಿ ಹುಣಸಾರಿ ಹನ್ನ.
ಮೈಬುಜಾಬು ಅಂತಾನ ಬಾರ ಮಮುನ, ಒಂಟಿಗಾಲು ಮೇಲ ನಿಂತು ಮಾಡ್ತಾನೋ ಧ್ಯಾನ, ಒಂಟಿಗಾಲು ಮೇಲ ನಿಂತು ಮಾಡ್ತಾನೋ ಧ್ಯಾನ. ಮನದಾಗ ನೆನೆಸಂದ ಉಳುಸಬ್ಬ ಮಾನ, ಬರ್ರಂದ ಊಟಕ ಹಾಸಿದಸ್ತರ್ಖಾನ.
ಬರ್ರಂದ ಊಟಕ ಆಸಿದಸ್ತರ್ಖಾನ, ಬರ್ರಂದ ಊಟಕ ಆಸಿದಸ್ತರ್ಖಾನ.
ಏ ಮಸ್ತನ್ ಬಿ ಅಂತಾಳ ಏನ್ ನೀಡುತ್ತಾನ, ತುತ್ತನ್ನ ಮನೆಗಿಲ್ಲೋ ಹಾಸಿಗಾಶಾನ.
ತುತ್ತನ ಮನೆಗಿಲ್ಲ ಆಸಿಗಾಶಾನ, ತುತ್ತನ ಮನೆಗಿಲ್ಲ ಆಸಿಗಾಶಾನ.
ಫಾಕಿರೆ ಕುಂತಾರ ಲೈನಿಗಿ ಲೈನ, ದಸ್ತರ್ ಮೇಲೆ ಬಂದ ಓ ಬಿಸಿ ಬಿಸಿ ಅನ್ನ, ದಸ್ತರ ಮ್ಯಾಲ ಬಂದಾವೋ ಬಿಸಿ ಬಿಸಿ ಅನ್ನ, ಬುಟ್ಟಿ ಬುಟ್ಟಿ ಅನ್ನ ಮಾಲ್ದಿ ದಾಲ್ಚ ಸುವಾಸನ, ಉಂಡರ ಫಕೀರ್ ಊಟ ತೃಪ್ತಿ ಆಗೋತಾನ.
ಉಂಡರ್ ಪಕೀರ ಅನ್ನ ತೃಪ್ತಿ ಆಗೋತಾನ, ಉಂಡರ ಪಕೀರ ಅನ್ನ ತೃಪ್ತಿ ಆಗೋತಾನ.
ಹೊಟ್ಟೆ ತುಂಬ ಉಂಡು ಫಕೀರ್ ಅಂತರ ಮಧ್ಯಾಹ್ನ, ಬಾರ ಇಮಾಮ ಇದ್ಯಂ ಕೊಟ್ಟರ ದರ್ಶನ.
ಬಾರಾಯಿ ಮಮ ಹಿದ್ದಿ ಕೊಟ್ಟನ ದರ್ಶನ, ಬಾರಾಯಿ ಮಮ ಹಿದ್ದಿ ಕೊಟ್ಟನ ದರ್ಶನ.
ಮೈಸಾಬು ಅಂತಾನ ಮನಿ ಇಲ್ಲ ನನ್ನ ಸಂತಾನ ಭಾಗ್ಯ ಕುಡರಿ ಒಂದಾನ, ಸಂತನ ಭಾಗ್ಯ ನನಗ ಕುಡರಿ ಒಂದಾನ. ಬಾರ ಇಮಾಮ ಆಗ್ಲಿ ಆಗ್ಲಿ ಅಂದಾನ, ಒಂದೇ ಒಂದು ಕೊಡುತ್ತೀನಿ ಮುತ್ತಿನಂತ ಹೆಣ್ಣ.
ಒಂದೇ ಒಂದು ಕೊಡುತ್ತೀನಿ ಮುತ್ತಿನಂತ ಎಣ್ಣ, ಒಂದೇ ಒಂದು ಕೊಡುತ್ತೀನಿ ಮುತ್ತಿನಂತ ಎಣ್ಣ.
ಇಲ್ಲಿಗೆ ಮುಗಿಸಬೇಕು ದಾಂಪತ್ಯ ಜೀವನ, ಅಣ್ಣ ತಂಗಿ ಹಂಗ ನಡಿರಿ ಜಲ್ಮಿ ರೋಜ್ದಾನ.
ಹಣ ತಂಗಿ ಹೆಂಗ ನಡ್ರಿ ಜಲ್ಮೀರ ತಾನ, ಹಣ ತಂಗಿ ಹೆಂಗ ನಡ್ರಿ ಜಲ್ಮೀರ ತಾನ.
ಚಲ್ವಿ ಮಗಳ ಒಂದು ಹುಟ್ಟ್ಯಾದ ಹೆಣ್ಣ, ಫಕ್ರೂಬಿ ಅಂತಿಟ್ಟಳವಳ ನಾಮಕರಣ, ಫಕ್ರೂಬಿ ಅಂತ ಇಟ್ಟಾರವಳ ನಾಮಕರಣ. ಹೊಡು ಬಿರ್ನಳಿ ಕೊಟ್ಟಾರು ಮಡಿ ಮಗಳ ಲಗ್ನ, ಚಾಂದ್ ಪಾಷ ಮಾಸುಲ್ದಾರ್ ಅದು ನಾಮಕರಣ.
ಚಾನ್ ಪಾಶ ಮಾಸುಲ್ದಾರು ಆದ ನಾಮಕರಣ, ಚಾನ್ ಪಾಶ ಮಾಸುಲ್ದಾರು ಆದ ನಾಮಕರಣ.
ಮಸ್ದಾನ್ ಭೀಮ ಬಿಸಾಬು ಅಗಿ ತಂಗಿ ಅಣ್ಣ, ನಡುದಾರು ಮುರಿಲಿಲ್ಲು ಶರಣರ ವಚನ.
ನಡುದಾರ ಮುರಿಲಿಲ್ಲ ಶರಣರ ವಚನ, ನಡುದಾರ ಮುರಿಲಿಲ್ಲ ಶರಣರ ವಚನ.
ಊರಿಗವಳೆ ಬಂದ ಕುಡಿ ಸರ್ವ ಜನ, ಮೈಬುಸಾಬ ಮುದ್ದಾಗ ಬಂದು ಹಿಡಿದರ ಚರಣ, ಮೈಬುಸಾಬ ಮುದ್ದಾಗ ಬಂದು ಹಿಡಿದರ ಚರಣ. ಅವಳಿ ಆದ ಜನರಿಗೆ ಆಧಾರ ಜಾನ, ಆರಾಮಾಗ್ಯದ ಊರು ಸೀಮಿ ಗಡ್ಯಾನ, ಆರಾಮಾಗ್ಯದ ಊರು ಸೀಮಿ ಗಡ್ಯಾನ.
ಆರಾಮಾಗ್ಯದ ಊರು ಸೀಮಿ ಕಟ್ಟ್ಯಾನ, ಆರಾಮಾಗ್ಯದ ಊರು ಸೀಮಿ ಕಟ್ಟ್ಯಾನ.
ಕಷ್ಟದಾಗ ಹಾಳ ಮಗಳು ತಿಳಿದು ವರ್ತಮಾನ, ತಡವಿಲ್ಲದೆ ಬೀರ್ನಳ್ಳಿಗೆ ಬಂದರು ತಕ್ಷಣ.
ತಡವಿಂದೆ ಬೀರನಳ್ಳಿ ಬಂದ ತಕ್ಷಣ, ತಡವಿಂದೆ ಬೀರನಳ್ಳಿ ಬಂದ ತಕ್ಷಣ.
ಹೇ ಬರ ಹೊತ್ತಿಗೆ ಮಸಂಬಿ ಮೈಬುಸಾಬು ಶರಣ, ಬಾರಾಯಿ ಮಮ ಪಂಜ ಹಿರಡಾಗ ತಂದಾನ, ಬಾರಾಯಿ ಮಮ ಪಂಜ ಹಿರಡಾಗ ತಂದಾನ. ಗೌಡರ ಮನಿಯಾಗ ದುಡಿಲ ಗುಣದಾನ, ಹೊಲ್ದಾಗ ದಸ್ತಗೀರು ಗೋರಿ ಕಟ್ಸ್ಯಾನ.
ಹೊಲ್ದಾಗ ದಸ್ತಗೀರು ಗೋರಿ ಕಟ್ಸ್ಯಾನ, ಹೊಲ್ದಾಗ ದಸ್ತಗೀರು ಗೋರಿ ಕಟ್ಸ್ಯಾನ.
ನಮ್ಮೊಲ್ದಾಗ ಯಾಕೆ ಕರ್ಸಿರಿ ಗೋರಿ ಉಳ್ಸ್ಯಾನ, ಏರಿದ ಮನಿ ಹೇಳ್ಕೊತ್ ನಡೆದಾದೋ ಧಿನ್ನ.
ಏರಿದ ಮನೆ ಹೇಳ್ಕೊತ ನಡೆದಾದು ದಿನ, ಏರಿದ ಮನೆ ಹೇಳ್ಕೊತ ನಡೆದಾದು ದಿನ.
ಮಗಳು ಬಗ್ರೂಬಿಗಿ ಏಳು ಸಂತಾನ, ನಾಲ್ಕು ಗಂಡಸು ಮಕ್ಕಳು ಮೂರಾವು ಹೆಣ್ಣ, ನಾಲ್ಕು ಗಂಡಸು ಮಕ್ಕಳು ಮೂರಾವು ಹೆಣ್ಣ. ಮೈಬ್ ಸಾಬು ಬೆನಕ್ನಳ್ಳಿ ಇಮಾಮ ಖಾಸಿಮನ, ಶಾದುಲ್ ಹುಸೇನಿ ಕರಿತಿದ್ದ ಮನಿತಾನ.
ಶಾದರ ಊಷನಿ ಕರಿತಿದ್ದ ಮನಿತಾನ, ಶಾದರ ಊಷನಿ ಕರಿತಿದ್ದ ಮನಿತಾನ.
ಮೈಬ್ ಸಾಬು ಮುತ್ಯ ಕಾಲಿಟ್ಟ ತಕ್ಷಣ ಮಗಳ ಮನಿ ಏರಿ ಆಗ್ಯರು ದೈವಾನ.
ಮಗಳ ಮನಿ ಏರಿ ಆಗ್ಯಾರ ದೈವಾನ, ಮಗಳ ಮನಿ ಏರಿ ಆಗ್ಯಾರ ದೈವಾನ.
ಏ ಮೈಬುಸಾಬ ಮುತ್ಯ ಕಾಲಿಟ್ಟ ತಕ್ಷಣ ಮಗಳ ಮನಿ ಏರಿ ಆಗ್ಯರು ದೈವಾನ.
ಮಗಳ ಮನಿ ಏರಿ ಆಗ್ಯಾರ ದೈವಾನ, ಮಗಳ ಮನಿ ಏರಿ ಆಗ್ಯಾರ ದೈವಾನ.
ಮತ ಒಂದು ಹೇಳ್ತೀನಿ ಕೇಳ ಹರಿಘಟನ, ಇಸ್ಮಾಯಿಲ ಮುತ್ಯಂದು ಸಂಕ್ಷಿಪ್ತ ವರ್ಣ, ಇಸ್ಮಾಯಿಲು ಮುತ್ಯಂದು ಸಂಕ್ಷಿಪ್ತ ವರ್ಣ. ಬಾರಾಯಿ ಮಮ್ಮಂದು ಪಂಜ ಹಿಡಿತಾನ, ನಾಲ್ಕು ವರ್ಷ ಹಿಡಿದು ಬಿಟ್ಟು ಬಿಟ್ಟಾನ.
ನಾಲ್ಕು ವರ್ಷ ಹಿಡಿದು ಬಿಟ್ಟು ಬಿಟ್ಟಾನ, ನಾಲ್ಕು ವರ್ಷ ಹಿಡಿದು ಬಿಟ್ಟು ಬಿಟ್ಟಾನ.
ಬಾರ ಇಮಾಮ್ ಇವರಿಗೆ ಹತ್ಯಾನು ಬೆನ್ನ, ಬಿದ್ದಾರು ಬೇಮಾರು ಆಗ್ಯರು ನಿದ್ರಾಣ.
ಬಿದ್ದಾರು ಬೇಮಾರು ಆಗ್ಯಾರ ತ್ರಾಣ, ಬಿದ್ದಾರು ಬೇಮಾರು ಆಗ್ಯಾರ ತ್ರಾಣ.
ಏ ಮಗುದುಂಬಿ ಅಂದುಕೊಂಡ ಸಾಯ್ತೀನಿ ದಿನ, ಬಾಗಿಲು ತೆರೆದಿಟ್ಟ ಗೊತ್ತಾಗ್ಲಿ ಜಾನ, ಬಾಗಿಲು ತೆರೆದಿಟ್ಟ ಗೊತ್ತಾಗ್ಲಿ ಜಾನ. ಮಗು ಸಾಬು ಮುತ್ಯ ಕನಸಿಗೆ ಬಂದಾನ, ಸಾಯ್ದಿಲ್ಲ ಅದ ರಜ್ಕೋ ಬಾರ ಇಮಾಮನ.
ಸಯದಿಲ್ಲ ಆದರಚ್ಕ ಭಾರ ಹೇ ಮಮನ, ಸಯದಿಲ್ಲ ಆದರಚ್ಕ ಭಾರ ಹೇ ಮಮನ.
ಮತ್ತೊಂದು ಕನಸು ಬಿದ್ದದ ನಿದ್ದಿ ಹತ್ತೋಣ, ಹನ್ನೊಂದು ಫಕೀರು ಬಂದರ್ ಸಾಯುವಲ್ಲೇ ನೀನ.
ಹನ್ನೊಂದು ಪಾಕೀರ ಬಂದರ ಸಯದಿಲ್ಲ ನೀನ, ಹನ್ನೊಂದು ಪಾಕೀರ ಬಂದರ ಸಯದಿಲ್ಲ ನೀನ.
ಏ ಆಧಾರಜಿಗೊಂಡಾರು ಬಾರ ಈ ಮಮನ, ಮೊಹರಂಗ ಪೀರ್ ಹಿಡಿತೀವಿ ತಪ್ಪಾಗ್ಯದ ನಮನ, ಮೊಹರಂಗ ಪೀರ್ ಹಿಡಿತೀವಿ ತಪ್ಪಾಗ್ಯದ ನಮನ. ಬಾರ ಈ ಮಾಮಾಗ ಕೊಟ್ಟಾರು ವಚನ, ಅದಕ್ಕಂತೆ ಪೀರ್ ಘೋಡ ಆಗ್ಯಾನು ಶರಣ.
ಅದಕ್ಕಂತೆ ಪೀರುಗೋಡ ಆಗ್ಯಾನ ಶರಣ, ಅದಕ್ಕಂತೆ ಪೀರುಗೋಡ ಆಗ್ಯಾನ ಶರಣ.
ಅಂದಿನಿಂದ ಹಿಡದು ಏನ ಎಂದಿನ ದಾನ, ಮನಿ ಏರ್ಕೋತ ನಡೆದಾದು ಇಸ್ಮಾಯಿಲ್ ಮುತ್ಯಾನ.
ಮನಿ ಏರ್ಕೊತ ನಡೆದಾದ ಇಸ್ಮಾಯಿಲ್ ಮುತ್ಯಾನ, ಮನಿ ಏರ್ಕೊತ ನಡೆದಾದ ಇಸ್ಮಾಯಿಲ್ ಮುತ್ಯಾನ.
ಅಂದಿದು ಅಗತಾದ ಹನುಸ ದೇವಾನ, ಬಗದಾರು ಬಂದು ಬಂದು ಹಿಡಿದಾರು ಚರಣ, ಬಗದಾರು ಬಂದು ಬಂದು ಹಿಡಿದಾರು ಚರಣ. ನಾನಾ ತರದ ಧ್ಯಾನಿ ಆದವ್ರ ಹಚ್ಚಾಣ, ಆರಾಮಾಗಿ ನಕ್ಕೋತ ಉರಿ ಹೋಗ್ತಾರ ಜಾನ.
ಹರಮಾಗಿ ನಕ್ಕೋತ ಊರಿಗೋತರ ಜಾನ, ಹರಮಾಗಿ ನಕ್ಕೋತ ಊರಿಗೋತರ ಜಾನ.
ಯಲಬಳ್ಳಿ ಬಾಲಪ್ಪ ಚರಿತ್ರೆ ತಂದಾನ, ಕವಿಗಳಿಗೆ ಭೇಟಿಯಾಗಿ ಹಾಡು ಬರಿಜಾನ.
ಕವಿಗಳಿಗೆ ಭೇಟಿಯಾಗಿ ಹಾಡೋ ವರ್ಷಾನ, ಕವಿಗಳಿಗೆ ಭೇಟಿಯಾಗಿ ಹಾಡೋ ವರ್ಷಾನ.
ಏರಿಳಗನ ಜೋಲಮಗಾಲಿ ಹನಸದೇವಾನ, ಬಸವಂತರಾಯ ಕವಿ ಹಾಡ ಬರಿತಾನ, ಬಸವಂತರಾಯ ಕವಿ ಹಾಡ ಬರಿತಾನ. ಬಿ ಹುಡದ ನಾಗ ಬಾರಿ ಕಡಿಂಗ್ ಮಾಡ್ದಾನ, ಬಸವರಾಜು ಬೊಮ್ಮನಹಳ್ಳಿ ಹಿನ್ನೆಲೆ ಹಾಡ.
ಬಸವರಾಜು ಬೊಮ್ಮನಹಳ್ಳಿ ಹಿನ್ನೆಲೆ ಹಾನ, ಬಸವರಾಜು ಬೊಮ್ಮನಹಳ್ಳಿ ಹಿನ್ನೆಲೆ ಹಾನ.